Hi friends, very good morning. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಆ್ಯಕ್ಚುಲಿ ಬೆಳಗ್ಗೆ ಬೆಳಗ್ಗೆ ಅಂದರೆ ಸೂರ್ಯನ ಬಿಸಿಲು ಬರಬೇಕು. ಪೂರ್ವಕ್ಕಿದ್ದ ಕಡೆ ಮನೆ ಬಾಗಿಲಿಗೆ ಉತ್ತರ ಕಡೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಬಿಸಿಲು ಬರ್ತಾಯಿತ್ತು. ಇವತ್ತು ನೋಡಿ ತುಂಬಾ ಡಿಫ್ರೆಂಟ್ ಆದ ಒಂದು ಕ್ಲೈಮೇಟ್ ಇದೆ, ತುಂಬ ಮಾಡ ಆಗ್ತಾಯಿದೆ. ಹಾಗೆ ಒಂದಿಷ್ಟು ಗಿಡಗಳದ್ದು ಪಾಟಲ್ಲಿ ಬೆಳೆಸ್ತಕ್ಕಂಥ ಒಂದಿಷ್ಟು ಗಿಡಗಳದ್ದು ಒಣಗಿದ ಎಲೆಗಳನ್ನ ತೆಗೆದು ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಒಂದು ಗಿಡನ ಸಸ್ಯಗಳನ್ನು ಹಚ್ತೀವಿ ಅಂದರೆ ಅವನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಆಗ ತಾನೇ ತುಂಬ ಚೆನ್ನಾಗಿ ಅವು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಗ್ರೀನಾಗಿ ಅನ್ನಿಸ್ತಾ ಇರ್ತಾವೆ. ಓಕೆ, ನೀವು ಕೂಡ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅಂತ ತೋರಿಸಿ. ಇಲ್ಲಿ ಹವಾಮಾನ ತುಂಬಾ ಚೇಂಜ್ ಆಗ್ತಾಯಿದೆ ಅಲ್ವಾ ಸ್ನೇಹಿತರೆ? ಎಲ್ಲ ಕಡೆ ಇವಾಗ ಸೈಕ್ಲೋನ್ ಎಫೆಕ್ಟ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಈ ಟೈಮಲ್ಲಿ ಅನಂತನ ಹುಣ್ಣಿಮೆ ಆದಮೇಲೆ ಉತ್ತಿರ ಬಿಸಿಲು ಅಂತ ಸ್ಟಾರ್ಟ್ ಆಗುತ್ತೆ. ಬಟ್ ಇವಾಗ ನೋಡಿ ಬೆಳಗ್ಗೆ ಬೆಳಗ್ಗೆನೇ ಕತ್ತಲ ಅಂತ ಆವರಿಸ್ತಲ್ಲ, ಆ ರೀತಿ ಫುಲ್ಲು ಮಾಡಾಗ್ತಾಯಿದೆ ತುಂಬಾ. ಈಗ 2 ದಿನದಿಂದ ಮಳೆ ಅಂತೂ ಬರ್ತಾನೆ ಇದೆ. ಮಳೆಗಾಲ ಹೋತು ಅನ್ನುವಾಗೆ ಎಲ್ಲ ಕಂಟಿನ್ಯೂ ಆಗಿದ್ದೇ ಇದೆ. ನೋಡಿ ಎಷ್ಟೊಂದು ಡಾರ್ಕಾಗಿ ಬರ್ತಾಯಿದೆ ಅಲ್ಲ. ಇದು ಕೂಡ ಒಂಥರ ಅನುಭವಿಸೋದಕ್ಕೆ ಕೂಡ ಒಂಥರ ತುಂಬ ಚೆನ್ನಾಗಿದೆ ವಾತಾವರಣ. ನಿಮ್ಮೂರಲ್ಲಿ ಇದೇ ರೀತಿ ಆಗ್ತಾ ಇದೆಯಾ? ಹಾಗಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಇದನ್ನು ಕೂಡ ನಾವು ಎಂಜಾಯ್ ಮಾಡಲೇಬೇಕಾಗತ್ತೆ, ಯಾಕಂದರೆ ಇದು ದೇವರದ ಒಂದು ಸಂಕಲ್ಪ ಅಂತಲೇ ಹೇಳ್ಬೋದು. ದೈವ ಸೃಷ್ಟಿ ಅಲ್ವಾ, ಯಾರಿಂದನೂ ಏನು ಬದಲಾವಣೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. Okay.
Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ. ನಾವು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ, ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೇ ಇರೋರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ಇವಾಗ ಗಣಪತಿ ಹೋದ ಮಾರನೇ ದಿವಸ ಅಂದರೆ ಅನಂತನ ಹುಣ್ಣಿಮೆ ಅಂತ ಏನು ಹೇಳ್ತೀವಿ, ಜಕುಮಾರ ಹುಣ್ಣಿಮೆ ಅಂತ ಕೂಡ ಹೇಳ್ತಾರಲ್ವ. ಈ ಹುಣ್ಣಿಮೆ ಮರುದಿನಿಂದ ಹಿಡಿದು ಉತ್ತಿರ ಬಿಸಿಲು ಅಂತ ಪ್ರಾರಂಭ ಆಗುತ್ತೆ. ಆ್ಯಕ್ಚುಲಿ ಈ ಉತ್ತಿರ ಬಿಸಿಲು ಅಂತ ಬಂದಾಗ ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದೇ ಇದು. ಈ ಬೇಸಿಗೆಯಲ್ಲಿ ಮಾಡಿದಂಥ ಸೊಂಡಿಗೆ, ಹಪ್ಪಳ ಏನು ಮಾಡಿರ್ತೀವಲ್ವ, ಬಾಳ್ಕದ ಮೆಣಸಿನ್ಕಾಯಿ, ಅದನ್ನೆಲ್ಲನೂ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಬಿಸಿಲಿಗೆಲ್ಲ ಹರಡಿ ಫ್ರೆಶ್ ಆಗಿ ಗರಿಗರಿ ಆದಮೇಲೆ ಅದನ್ನು ಮತ್ತೆ ಒಂದು ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡ್ತೀವಲ್ವ. ಅದೇ ರೀತಿ ಒಳ್ಳೊಳ್ಳೆ ರೇಷ್ಮೆ ಸಾರಿನ ನಾವು ಡೈಲಿ ಅಂತೂ ಹಾಕೋಕ್ಕಾಗಲ್ವಲ್ಲ, ಅದನ್ನ ಹಾಗೆ ಪ್ಯಾಕ್ ಮಾಡಿ ಇಟ್ಟಿರ್ತೀವಿ. ಎಷ್ಟೋ ವರ್ಷಗಳಿಂದ ಕೆಲವೊಂದು ಸಾರಿನ ಯೂಸೇನೇ ಮಾಡಿರೋದಿಲ್ಲ, ಯಾವಾಗಾದರೂ ಒಮ್ಮೆ ಉಟ್ಕೊಂಡಿರ್ತೀವಿ. ಆ ಥರದ ಕೆಲವೊಂದು ಸಾರಿಗಳನ್ನು ಕೂಡ ಅದು ಸಾರಿನ ಯಾವ ರೀತಿ ಫೋಲ್ಡ್ ಮಾಡಿ ಇಟ್ಟಲ್ಲೇ ಇಟ್ಟಿರ್ತೀವಲ್ವ, ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಿರಿಯರು ಒಂದು ಪದ್ಧತಿ ಮಾಡ್ಕೊಂಡು ಬಂದಿದ್ದಾರೆ. ಈ ಉತ್ತಿರ ಬಿಸಿಲು ಬಂದಾಗ ನಮ್ಮ ಉಳಿದು ಇರ್ತಕ್ಕಂಥ ಕೆಲವೊಂದಿಷ್ಟು ರೇಷ್ಮೆ ಸ್ಯಾರಿಗಳಾಗಿರಲಿ ಅಥವಾ ನಮ್ಮ ಒಂದು ಒಳ್ಳೊಳ್ಳೆ ಡ್ರೆಸ್ಗಳಾಗಿರಲಿ, ಅದು ಒಂಥರ ಡಲ್ ಅಂತ ಆಗಿರುತ್ತೆ. ಅದನ್ನು ಈ ಥರದ ಒಂದು ಬಿಸಿಲಿಗೆ ಒಂದು 2ರಿಂದ 3 ತಾಸು ಬೆಳಗಿನ ಬಿಸಿಲು ಅಥವಾ ಸಾಯಂಕಾಲದ 3:30ರಿಂದ 4:30 5 ಗಂಟೆ ತನಕ ಬರ್ತಕ್ಕಂಥ ಒಂದು ಬಿಸಿಲಿಗೆ ಈ ಫ್ರೆಶ್ ಆಗಿ ಸ್ಯಾರಿಗಳನ್ನಾಗಲಿ, ಡ್ರೆಸ್ಗಳನ್ನಾಗಲಿ, ಗಂಡ್ಮಕ್ಳ ಬಟ್ಟೆ, ಮಕ್ಕಳ ಬಟ್ಟೆಗಳನ್ನಾಗಲಿ ಬಿಸಿಲಿಗೆ ಒಣಹಾಕೋದ್ರಿಂದ ಮತ್ತು ಒಂದು ರೀತಿ ಅದು ಫ್ರೆಶ್ ಆಗಿ ಹೊಸದು ಹೊಸ ಒಂದು ಕಲೆಕ್ಷನ್ ಅನ್ನೋ ಥರನ ಅದು ರೆಡಿ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಉತ್ತಿರಿ ಬಿಸಿಲನ್ನ ಆಲ್ಮೋಸ್ಟ್ ನಮ್ಮ ಒಂದು ಸುತ್ತಮುತ್ತ ಕೇಳಿರೋದು ನಂಗೆ ಗೊತ್ತು. ಉತ್ತರ ಕರ್ನಾಟಕದ ಕಡೆ ಯಾವ ಕಡೆ ಏನು ಅಂತ ಗೊತ್ತಾಗೋದೇ ಇಲ್ಲ. ನಾವು ಅದೇ ರೀತಿ ಮಾಡ್ಕೋತಾ ಬಂದಿದ್ವಿ. ಮಮ್ಮಿ ಯಾವಾಗಲೂ ಅದೇ ಉತ್ತಿರ ಬಿಸಿಲು ಬಂದರೆ ಸಾಕು, ಮನೇಲಿರ್ತಕ್ಕಂಥ ಶಾವಿಗೆ ಆಗಿರಲಿ, ಜೋಳ, ಗೋಧಿ, ಬಾಳ್ಕದ ಮೆಣಸಿನ್ಕಾಯಿ ಏನೆಲ್ಲ ಒಂದು ವರ್ಷಕ್ಕೆ ಸ್ಟಾಕ್ ಅಂತ ಮಾಡಿಡ್ತೀವಲ್ವ, ಅದನ್ನ ಅವಸರ ಅವಸರವಾಗಿ ಹಾಗೆ ಇಟ್ಬಿಟ್ಟಿರ್ತೀವಿ. ಮಳೆಗಾಲ ಬಂದು ಹೋಗುತ್ತೆ, ಬೂಸ್ಟ್ ಬರೋ ಒಂದು ಚಾನ್ಸಸ್ ಇರುತ್ತೆ. ಹಾಗೇನು ಆಗದೇ ಇರಲಿ ಅನ್ನೋ ಕಾರಣಕ್ಕೆ ಈ ಒಂದು ಬಿಸಿಲನ್ನು ಮಧ್ಯೆ ಬರ್ತಕ್ಕಂಥ ಈ ಒಂದು ಉತ್ತಿರಿ ಬಿಸಿಲು ಅಂತ ಏನು ಹೇಳ್ತೀವಲ್ವ, ಇದಾದಮೇಲೆ ಮತ್ತೆ ಥಂಡಿಗಾಲ ಶುರುವಾಗುತ್ತೆ, ಚಳಿಗಾಲ ಶುರುವಾಗುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ಬಿಸಿಲನ್ನ ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದ್ವಿ. ಬಟ್ ನೇಚರ್ ನೋಡಿ ನಾವು ಅಂದ್ಕೊಂಡಂಗೆ ಇರೋದೇ ಇಲ್ಲ, ದೈವ ಸೃಷ್ಟಿ. ಇವಾಗ ನಿನ್ನೆ ಬಿಸಿಲಿತ್ತು, ಇವತ್ತೇನಾದರೂ ಹಾಕ್ಕೊಂಡು ಅಂತ ಹೊರಗೆ ನೋಡೋಕೆ ಹೋದರೆ ಫುಲ್ಲು ಮಾಡಾಗ್ಬಿಟ್ಟೈತೆ. ನಮ್ಮ ಕಡೆ ಮಾಡ ಅಂತ ಹೇಳ್ತೀವಿ, ಈ ಬೆಂಗಳೂರು ಕಡೆ ಎಲ್ಲ ಮೋಡ ಅಂತ ಹೇಳ್ತೀವಿ, ನಾವು ಮಾಡ ಅಂತ ಹೇಳ್ತೀವಿ. ಹಾಗೆ ಮೋಡ ನೋಡೋಕೆ ಹೋದ್ರೆ ಫುಲ್ಲು ಇವತ್ತು ಗದಗ, ಹುಬ್ಳಿ ನಮ್ಮ ಸುತ್ತಮುತ್ತ ಎಲ್ಲ ಮಾಡ ಆಗೈತಿ. ಇವತ್ತೆಲ್ಲ ಕಡೆ ಕೇಳಿ ನೋಡಿದೆ, ಎಲ್ಲ ಕಡೆಯೂ ಇದೇ ರೀತಿಯೇ ಇದೆ. ಈ ರೀತಿ ಇದ್ರೆ ಹೇಗೆ ಮಾಡೋದಲ್ವ ಸ್ನೇಹಿತರೆ? ನೀವು ಉತ್ತರ ಬಿಸಿಲಲ್ಲಿ ನಮ್ಮ ಥರನ ಯೂಸ್ ಮಾಡ್ತೀರಾ? ಈ ಉತ್ತರ ಬಿಸಿಲನ್ನ ಯಾವ ರೀತಿಯಾಗಿ ಯೂಸ್ ಮಾಡ್ಕೋತೀರಿ ಅಂದರೆ ಬಟ್ಟೆ ಹಾಕೋದಾಗಿರಲಿ, ಮನೆಯಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ವಸ್ತುಗಳ ಒಂದು ಲಿಸ್ಟ್ ಹೇಳಿದೆ ಅಲ್ವಾ, ನೀವು ಇದೇ ರೀತಿ ಮಾಡ್ತಾ ಇದ್ದರೆ ಕಮೆಂಟ್ಸನ್ನು ಬರೀರಿ, ನಮ್ಗೆ ಕೂಡ ಗೊತ್ತಾಗುತ್ತೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಕ್ಕಂಥ ನನ್ನ ಪ್ರತಿಯೊಬ್ಬ ಫ್ರೆಂಡ್ಸು ಕೂಡ ಇದ್ದರೆ ಫಾಲೋ ಮಾಡಿ. ಅದೇ ರೀತಿ ಇತ್ತಿತ್ತಲಾಗಿ ನಾನು ಕೆಲವೊಂದಿಷ್ಟು ಶಾರ್ಟ್ ವಿಡಿಯೋಗಳನ್ನ ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಇಷ್ಟಪಡ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಜನರಿಗೆ ಇಷ್ಟಪಡೋದ್ರ ಜೊತೆಗೆ ಕ್ವಶನ್ಸ್ಗಳು ಸಾಕಷ್ಟಿದ್ದಾವೆ. ಹಾಗಾಗಿ ಇವತ್ತೊಂದಿಷ್ಟು ಕ್ವಶನ್ಸನ್ನು ಅವ್ರು ಕೇಳ್ತಕ್ಕಂಥ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನು ನಿಮ್ಮ ಜೊತೆ ಕ್ವಶನ್ ಆ್ಯಂಡ್ ಆನ್ಸರ್ ಅಂತ ಏನು ಹೇಳ್ತೀವಲ್ಲ, ಪ್ರಶ್ನೆ ಉತ್ತರ, ಅವ್ರು ಕೇಳ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ನಾವೊಂದಿಷ್ಟು ಉತ್ತರ ಕೊಡೋ ಒಂದು ಪ್ರಯತ್ನ ಮಾಡುವ ಅಂತ. ಓಕೆ, ಹಾಗಾದರೆ ಬನ್ನಿ ಅವ್ರು ಏನೇನು ಕ್ವಶನ್ ಕೇಳಿದರು ಅಂತ ಹೇಳ್ತೀನಿ, ನೋಡ್ಕೊಂಡು ಬರೋಣ. ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನು ನಾನು ಈ ಒಂದು ನೋಟ್ಬುಕ್ಕಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಯಾವ ರೀತಿ ಕ್ವಶನ್ಸನ್ನು ನಾನು ಲೈವಲ್ಲೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಒಂದಿನ ವಿಡಿಯೋ ಮಾಡಿ ಹೇಳಿದ್ರಾಯ್ತು ಅಂತ. ನೋಡಿ, ಇಷ್ಟೊಂದು ಕ್ವಶನ್ಸ್ ಇದಾವೆ. ಇಷ್ಟು ಕ್ವಶನ್ಸಲ್ಲಿ ಕೆಲವೊಂದಿಷ್ಟು ಕ್ವಶನ್ಸ್ಗಳಿಗೆ ಆನ್ಸರ್ ನೀಡುವ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಬಂದಿರತಕ್ಕಂಥ ಕ್ವಶನ್ಗಳು ಪದೇ ಪದೇ ಕೇಳಿದ್ದೇ ಕೇಳಿದ್ದಾರೆ. ಆಲ್ರೆಡಿ ನಾನು ಯೂಟ್ಯೂಬ್ ವಿಡಿಯೋ ಮಾಡ್ತಾ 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 ಸಾಕಷ್ಟು ಬಾರಿ ನನ್ನ ಒಂದು ಏನು ಒಂದು ಸೆಲ್ಫ್ ಇಂಟ್ರೊಡಕ್ಷನ್ ಅಂತ ಹೇಳ್ತಾರಲ್ವ, ಅದೇ ರೀತಿ ನಂದು ನನ್ನ ಫ್ಯಾಮ್ಲಿದು ಪ್ರತಿಯೊಂದೂ ಹೇಳಿದ್ದೀನಿ. ಅಂದರೂ ಕೂಡ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಇತ್ತಿತ್ತಲಾಗಿ ನೋಡ್ತಾ ಇರ್ತಕ್ಕಂಥ ಒಂದಿಷ್ಟು ಜನ ಫ್ರೆಂಡ್ಸ್ ಇರ್ತಾರಲ್ವ, ಲವ್ಲಿ ವ್ಯೂವರ್ಸ್ ಇರ್ತಾರಲ್ವ, ಅವ್ರಿಗೆ ಕೂಡ ಕ್ಯೂರಿಯಾಸಿಟಿ ಇರುತ್ತೆ, ಇವರು ಹೇಗೆ, ಎಲ್ಲಿಯವರು ಅಂತ ಎಲ್ಲ ತಿಳ್ಕೊಬೇಕು ಅಂತ ಇರುತ್ತೆ. ಅವ್ರು ಹಿಂದಕ್ಕೆ ಹೋಗಿ ನೋಡೋದೇ ಇಲ್ಲ, ಇವಾಗಿನ ರೀತಿಯಲ್ಲಿ ಅವ್ರು ಕೇಳ್ತಾ ಇರ್ತಾರೆ. ಅವ್ರು ಕೇಳೋದು ಕರೆಕ್ಟು, ನೀವು ಕೇಳೋ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿದ್ದು ಕೂಡ ನಂದು ಒಂದು ಧರ್ಮ ಅಂತ ತಿಳ್ಕೊಂಡು ಇವತ್ತು ಕೇಳೋಕೆ ಶುರು ಮಾಡಿದ್ದೀನಿ. ನೋಡಿ, ಇದರಲ್ಲಿ ಭಾಳ ಸಲ ಬಂದಂಥ ಒಂದು ಕ್ವಶನ್ನು ಮೊದಲನೇದ್ದು, ನಿಮ್ಮ ಊರು ಯಾವುದು, ನಿಮ್ಮದು ಒಂದು ಪ್ರಾಪರ್ ಯಾವುದು, ನಿಮ್ಮದು ಊರು ಯಾವುದು ಮೇಡಮ್ಮ, ನೀವು ನಮ್ಮ ಹಂಗೆ ಮಾತಾಡ್ತೀರಿ ಅಂತಾರೆ. ನಾವು ಮನೇಲಿ ಮಾತಾಡೋದು ಇದೇ ರೀತಿ, ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಗೊತ್ತು. ನಾವು ಯೂಟ್ಯೂಬ್ ವಿಡಿಯೋ ಮಾಡೋದು ಇದೇ ರೀತಿ, ನಾನು ಹೇಗಿದ್ದೀನಿ ಹಾಗೆ ನಿಮ್ಮ ಮುಂದೆ ವಿಡಿಯೋ ಮಾಡ್ತೀನಿ. ಮೊದಲನೇದಾಗಿ ನಮ್ಮೂರು ಬಂದು ಪ್ರಾಪರ್ ಬಂದು ಬದಾಮಿ, ಬಟ್ ನಾವು ಇವಾಗ ಪ್ರೆಸೆಂಟ್ ಆಗಿರೋದು ಹುಬ್ಳಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ನಾ ಹುಬ್ಳಿಯಿಂದ ವಿಡಿಯೋ ಮಾಡ್ತೀನಿ, ಸೇಡಮಿಂದ ವಿಡಿಯೋ ಮಾಡ್ತೀನಿ ಅಂತ ಎಲ್ಲರಿಗೂ ಹೇಳಿರ್ತೀನಿ. ಬಟ್ ಇವಾಗ ಇರ್ತಾ ಇರೋದು ಹುಬ್ಬಳ್ಳಿಯಲ್ಲಿ. ಎರಡನೇ ಕ್ವಶನ್ ಬಂದು, ಮೇಡಮ್ ನೀವು ಕನ್ನಡದವರ ಅಂತ ಕೇಳ್ತಾರೆ. ಯಾಕಂದರೆ ನಾನು ಒಂದು ಸ್ವಲ್ಪ ಕಾಮಿಡಿ ವಿಡಿಯೋದಲ್ಲಿ ಹಿಂದಿ, ಕೆಲವೊಂದಿಷ್ಟು ಹಿಂದಿನ ಶಾರ್ಟ್ ಕಾಮಿಡಿ ವಿಡಿಯೋ ಮಾಡ್ತಾ ಇದ್ದೀನಲ್ವ, ಶಾರ್ಟ್ ವಿಡಿಯೋಸು. ಹಾಗಾಗಿ ಎಸ್, ನಾನು ಉತ್ತರ ಕರ್ನಾಟಕದವಳು, ಪಕ್ಕ ಕನ್ನಡತಿ, ಕನ್ನಡದವಳು. ಬೇರೆ ಭಾಷೆ ಬರುತ್ತಾ ಇಲ್ವಾ ಅಂತ ಸಾಕಷ್ಟು ಜನ ಕೇಳ್ತಾಯಿದ್ರು. ಬರೋದು ನನಗೆ ಇಂಗ್ಲೀಷ್ ಅಷ್ಟೊಂದು ಪರ್ಫೆಕ್ಟಾಗಿ ಬರೋದಿಲ್ಲ, ಹಿಂದಿ ಮಾತ್ರ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಹಿಂದಿ ಮಾತಾಡ್ತೀನಿ, ಇಂಗ್ಲೀಷೆಲ್ಲ ನಾಲೆಜ್ ತಿಳಿಯುತ್ತೆ, ಬಟ್ ಅಷ್ಟು ಕ್ಲಿಯರಾಗಿ ಫಾರಿನರ್ ಥರ ಫಾರಿನ್ ಇಂಗ್ಲೀಷ್ ನನಗೆ ಬರೋದಿಲ್ಲ. ನಾನು ಬರ್ತಕ್ಕಂಥ ನನ್ನ ಪ್ರೀತಿಯ ಒಂದು ಕನ್ನಡ, ಕನ್ನಡ ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಹಾಗಾಗಿ ನಾನು ಮಾಡುವ ಪ್ರತಿಯೊಂದು ವಿಡಿಯೋನೂ ಕನ್ನಡದಲ್ಲೇ ಇರುತ್ತೆ. ನೋಡಿ, ಮೂರನೇ ಕ್ವಶನ್ ಬಂದು, ನಿಮಗೆ ಮಕ್ಕಳೆಷ್ಟು? ಆಲ್ರೆಡಿ ಎಲ್ಲರಿಗೂ ಗೊತ್ತು, ನನ್ನ ಒಂದು ಯೂಟ್ಯೂಬ್ ವಿಡಿಯೋನ ಸಾಕಷ್ಟು ವರ್ಷಗಳಿಂದ ನೋಡ್ತಕ್ಕಂಥ ಬಂದಂಥ ಪ್ರತಿಯೊಬ್ಬರಿಗೆ ಗೊತ್ತೇ ಇರುತ್ತೆ. ನನಗೆ ಇಬ್ಬರು ಹೆಣ್ಮಕ್ಳು. ಆಲ್ರೆಡಿ ಅವ್ರದ್ದು ಎಲ್ಲ ಪರಿಚಯನೂ ಕೂಡ ನಿಮಗೆ ಹೇಳಿಕೊಟ್ಟಿದ್ದೀನಿ, ಹೇಳ್ತಾನೆ ಇರ್ತೇನೆ. ತುಂಬ ಸೇಮ್ ಸೇಮೇ ರಿಪೀಟ್ ಕ್ವಶನ್ಸ್ ಇದೆ. ನಿಮ್ಮ ಊರು ಯಾವುದು, ನಿಮ್ಮ ಮಕ್ಕಳೆಷ್ಟು, ನಿಮ್ಮ ಮನೆಯವ್ರು ಏನು ಜಾಬ್ ಮಾಡ್ತಾರೆ ಅಂತ. ನಮ್ಮ ಮನೆಯವ್ರು ಜಾಬ್ ಮಾಡೋದು ಇಂಜಿನಿಯರ್, ಡೆಪ್ಯೂಟಿ ಮ್ಯಾನೇಜರ್ ಅಂತಾಗಿ ವಾಸವದತ್ತ ಕಾಲೋನಿಯಲ್ಲಿ ಜಾಬ್ ಮಾಡ್ತಾ ಇದ್ದಾರೆ.
ನಿಮ್ಗೆ ಯೂಟ್ಯೂಬಿಂದ ಅರ್ನ್ ಎಷ್ಟು ಮಾಡ್ತೀರಾ ಅಂತ ಕೇಳಿದ್ದಾರೆ. ನಿಜವಾಗ್ಲೂ ಇದು ನಿಮ್ಗೆ ಯಾವ ರೀತಿ ಕ್ವಶನ್ ಆಗಿದೆಯೋ ಇದು ಅದೇ ರೀತಿ ನನಗೂ ಕೂಡ ಕ್ವಶನ್ ಆಗಿದೆ. ಸುಮಾರು ನಾನೀಗ 6 ವರ್ಷಗಳಿಂದ ಯೂಟ್ಯೂಬ್ ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ನಂದು ತಪ್ಪಿದೆ, ಒಂದೇ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಥೀಮ್ ಇಟ್ಕೊಂಡು ಯೂಟ್ಯೂಬ್ ವಿಡಿಯೋ ಮಾಡಿದರೆ ಅದೇನಾದರೂ ಲಕ್ ಇರ್ತಿತ್ತೋ ಏನೋ ಗೊತ್ತಿಲ್ಲ. ಬಟ್ ನಾನು ನಂಗೆ ತಿಳಿದಿದ್ದ ಒಂದು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಅವ್ರು ನೋಡ್ತಾ ಇದ್ದಾರೆ ಅಂದರೆ ಅವ್ರು ಯಾವುದಾದ್ರೂ ರೀತಿ ಒಂದು ನಿಮ್ಮ ಒಂದು ನೆಟ್ಟು, ನಿಮ್ಮ ಒಂದು ಮೇನ್ ಇರತಕ್ಕಂಥ ಒಂದು ಮೂಲ ಇಂಪಾರ್ಟೆಂಟ್ ಆದಂಥ ಒಂದು ಟೈಮನ್ನು ವೇಸ್ಟ್ ಮಾಡಿಕೊಂಡು ನನ್ನ ಒಂದು ಯೂಟ್ಯೂಬ್ ವಿಡಿಯೋ ನೋಡ್ತಾ ಇದ್ದೀರಿ ಅಂದರೆ, ಯಾಕಂದರೆ ಟೈಮಿಗೆ ಅದರದ್ದೇ ಆದ ಒಂದು ದೊಡ್ಡ ಮಹತ್ವ ಇದೆ. ಹಾಗಾಗಿ ಆ ಒಂದು ವಿಡಿಯೋ ನೋಡ್ತಿರ್ಬೇಕಾದ್ರೆ ಖಾಲಿ ಪಿಲಿ ಆ ಸಂದೇಶ ಕೊಡೋದಕ್ಕಿಂತ ಒಳ್ಳೆಯ ರೀತಿ ಒಂದು ನನ್ನ ವಿಡಿಯೋ ನೋಡಿದರೆ ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆಯ ರೀತಿ ಒಂದು ಒಳ್ಳೆಯ ಮೆಸೇಜ್ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ನನಗಿನ್ನೂ ಯೂಟ್ಯೂಬ್ ವತಿಯಿಂದ ಯಾವುದೇ ರೀತಿ ದುಡ್ಡು ಬಂದಿಲ್ಲ. ಬಂದ ತಕ್ಷಣ ಫಸ್ಟ್ ಹಂಚಿಕೊಳ್ಳೋದೇ ನಿಮ್ಮ ಜೊತೆ, ನಿಮ್ಮ ಜೊತೆ ಬಿಟ್ಟರೆ ಇನ್ನು ಯಾರ ಜೊತೆ ಹಂಚ್ಕೊಳ್ಳೋಕೆ ಸಾಧ್ಯ ಅಲ್ವಾ? ಹಾಗಾಗಿ ಖಂಡಿತವಾಗಿ ನನಗೆ ಯೂಟ್ಯೂಬಿಂದ ದುಡ್ಡು ಬಂದ ತಕ್ಷಣ ಮೊದಲನೇ ಮಾತು ಹೇಳೋದು ಫಸ್ಟ್ ನಾನು ನಿಮಗೇನೆ. ಓಕೆನಾ ಸ್ನೇಹಿತರೆ? ಇತ್ತಿತ್ತಲಾಗಿ ತಾವು ಮನಸ್ಸೇ ಓ ಮನಸ್ಸೇ ಅನ್ನೋ ಸಂಚಿಕೆಯನ್ನು ಮಾಡ್ತಾಯಿದ್ರಿ, ನಮಗದು ತುಂಬ ಇಷ್ಟ ಆಗ್ತಿತ್ತು. ಭಾಳ ಜನ ನಮ್ಮ ಒಂದು ಮನಸ್ಸಿಗೆ ಅದು ನಮ್ಮದೇ ಒಂದು ಫೀಲಿಂಗ್ನ ನೀವು ಹೇಳ್ತಾ ಇದ್ದೀರಿ ಅಂತ ಅನ್ನಿಸ್ತಾ ಇತ್ತು ಅಂತ ಒಂದು ಮೆಸೇಜ್ ಬಂದಿತ್ತು, ಕಮೆಂಟ್ ಬಂದಿತ್ತು. ಅದನ್ನು ನೋಡಿ ಕೂಡ ತುಂಬಾ ಖುಷಿ ಅನ್ನಿಸ್ತು. ನನಗೂ ಕೂಡ ಅಷ್ಟೇ, ನನ್ನ ಒಂದು ಮನಸ್ಸಿನ ಭಾವನೆಗಳನ್ನು, ನಮ್ಮ ಮನೆಯಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಮನಸ್ಸಿನ ಭಾವನೆಗಳನ್ನು ತೊಗೊಂಡು ಬಂದು ಆ ಒಂದು ಮೆಸೇಜನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತಿದ್ದೆ. ಇನ್ನೂ ಸಾಕಷ್ಟು ಕ್ವಶನ್ಸ್ ಇದ್ದಾವೆ, ಇವತ್ತೇ ಎಲ್ಲ ಕ್ವಶನ್ಸ್ ಹೇಳೋಕ್ಕಾಗಂಗಿಲ್ಲ, ಯಾಕಂದರೆ ವಿಡಿಯೋ ಕೂಡ ತುಂಬ ದೊಡ್ಡದಾಗಿಬಿಡುತ್ತೆ. ಹಾಗಾಗಿ ಖಂಡಿತವಾಗಿ ನಾನು ಲೈವ್ ಬಂದಾಗ ಪ್ರತಿಯೊಂದು ಕ್ವಶನನ್ನು ನಿಮ್ಮ ಜೊತೆನೂ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಒಂದು ಫೇಸ್ಬುಕ್ ಫ್ರೆಂಡ್ಸಲ್ಲಿ ಪ್ರತಿಯೊಬ್ಬರಿಗೆ ಈ ವಿಡಿಯೋ ನೋಡ್ತಾ ಇದ್ದರೆ ತುಂಬ ಜನ ನಂಗೆ ತುಂಬ ಜನ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ರೀತಿ ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ಅಂತ ಹೇಳ್ತಾ, ಹಾಗೆ ಯೂಟ್ಯೂಬ್ ವತಿಯಿಂದ ತುಂಬ ಜನ ತುಂಬ ಇವು ಬರ್ತಾಯಿದೆ, ಅಪ್ಡೇಟ್ಸ್ ಬರ್ತಾಯಿದೆ ಸ್ನೇಹಿತರೆ. USAಯಿಂದ ನಿಮಗೆ ಟ್ಯಾಕ್ಸ್ ಕಟ್ಟಿ ಅಂತ ಬರ್ತಾಯಿದೆ. ನನಗೂ ಕೂಡ ಆ ರೀತಿ ಒಂದು ಮೆಸೇಜ್ ಬಂದಿದೆ. ಯಾವಾಗ ನಾನು YouTube tax ಕಟ್ತೀನಲ್ವ, ಅದು ಡಿಸೆಂಬರ್ವರೆಗೆ ಟೈಮ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವ ರೀತಿ ಕಟ್ಟಬೇಕು, ಹೇಗೆಲ್ಲ ಮಾಡಬೇಕು ಅನ್ನೋದು ಕೂಡ ಒಂದು ಮಾಹಿತಿ ತೊಗೊಂಡು ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಸರಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.